ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಇರುವಂತಹ ಮಹನೀಯರನ್ನ ನೋಡೋದಕ್ಕೋಸ್ಕರನ ಪ್ರತಿ ವರ್ಷ ಬರ್ತಾ ಇದ್ರು. ನಾನು ನಮ್ಮ ಜನ ಸಂಸ್ಕೃತಿ ಮೇಲೆ ಎಷ್ಟು ಮಟ್ಟಿಗೆ ಅಭಿಮಾನವನ್ನ ಹೊಂದಿದ್ದಾರೆ, ವಿಚಾರಗಳನ್ನ ಕೇಳೋದಕ್ಕೆ ಬರ್ತಾರೋ ಏನ್ ರಾಜಕಾರಣಿಗಳನ್ನ ನೋಡೋಕ್ ಬರ್ತಾರೋ ಅಂತ ಪರೀಕ್ಷೆ ಮಾಡೋಕ್ಕೋಸ್ಕರನ ಈ ವರ್ಷ ಯಾವ ರಾಜಕಾರಣಿಗಳನ್ನು ಕರೆದಿಲ್ಲ. ಮತ್ತೆ ಟಗರು ಕಾಳಗನೂ ಇಟ್ಟಿಲ್ಲ, ಭಾರ ಎಳೆಯ ಸ್ಪರ್ಧೆನೂ ಇಟ್ಟಿಲ್ಲ. ನೀವೆಲ್ಲ ಏನು ಬಂದಿದ್ದೀರಲ್ಲ, ಈ ಹಾಲು ಮತ ಧರ್ಮದ ಕನಕ ಗುರುಪೀಠದ ಬಹಳ ನಿಷ್ಠಾವಂತ ಭಕ್ತರು ಅನ್ನತಕ್ಕ ನಿಮ್ಮೆಲ್ಲರಿಗೆ ದೇವರ ಆಶೀರ್ವಾದವನ್ನ ನಾನು ಪ್ರಾರ್ಥನೆ ಮಾಡ್ತೀನಿ. ಇಲ್ಲಿ ಯಾರಿಗೂ ಜೈಕಾರ ಹಾಕಕ್ ಬಂದಿಲ್ಲ, ಮಾರೆ ತೋರ್ಸೋಕ್ ಬಂದಿಲ್ಲ, ಮಾರೆ ನೋಡ್ಕೊಂಡು ಹೋಗಕ್ ಬಂದಿಲ್ಲ. ಇಲ್ಲಿ ನೋಡ್ಕೊಂಡು ಹೋಗಕ್ ಬಂದಿರೋದು ವಿಚಾರಗಳನ್ನ, ಸಂಸ್ಕೃತಿಯನ್ನ ತಿಳ್ಕೊಳ್ಳೋದಕ್ಕೋಸ್ಕರ ಬಂದಿರತಕ್ಕಂಥದ್ದು. ಪೂಜಾರಿಗಳು ಸುಮಾರು ಒಂದು 300 ಜನ ಬಂದು ಕೆಲವರೆಲ್ಲ ಆಲೇ ಹೋಗಿದ್ದಾರೆ. ಇವತ್ತು ಸಂಕ್ರಾಂತಿ ಇರೋದ್ರಿಂದ ಬಹಳಷ್ಟು ದೇವಸ್ಥಾನಗಳಲ್ಲಿ ಸಂಕ್ರಾಂತಿ ಪೂಜೆ ಇರೋದ್ರಿಂದ ಇವತ್ತು ನಾಳೆ ಬಹಳಷ್ಟು ಪೂಜಾರಿಗಳು ಹೋಗಿದ್ದಾರೆ. ಪೂಜಾರಿಗಳು ಸುಧಾರಣೆ ಆಗಬೇಕು ಅನ್ನುವಂಥದ್ದು, ಅವರು ಇವತ್ತಿನ ಕಾಲಕ್ಕೆ ಸುಧಾರಣೆ ಆಗಬೇಕು ಅನ್ನುವಂಥದ್ದು ನಮ್ಮ ಆಶಯ. ಆದ್ರೆ ನನಗೆ ಬಹಳ ಗೌರವ ನಮ್ಮ ಪೂಜಾರಿಗಳ ಮೇಲೆ, ನಮ್ಮ ಒಗ್ಗೈರ ಮೇಲೆ, ನಮ್ಮ ಒಡೆಯರ್ಗಳ ಮೇಲೆ ನಿಮ್ಮೆಲ್ಲರಿಗೂ ಗೌರವ ಇರಬೇಕು. ಯಾಕಂದ್ರೆ ಅವರಷ್ಟು ಪರಿಶುದ್ಧ ಹೃದಯಗಳು ಮತ್ತೊಬ್ಬ ಪೂಜಾರಿಗಳು, ಪೂಜ್ಯರು, ಪುರೋಹಿತರು ಇರೋದಕ್ಕೆ ಸಾಧ್ಯ ಇಲ್ಲ. ನಾವೇನ್ ಮಾಡ್ತೀವಿ, ಅಂದಕ್ಕೆ ಚಂದಕ್ಕೆ ಮಂತ್ರಕ್ಕೆ ಒಳಗಾಗಿ ಬೇರೆ ಬೇರೆಯವ್ರನ್ನ ಕರೆದು ಪೂಜೆ ಮಾಡ್ತೀವಿ. ನೀವು ಮಾಡ್ರಿ, ಬೇಡ ಅನ್ನಲ್ಲ. ಆದ್ರೆ ನಮ್ಮ ಮನೆತನದ ಸಂಸ್ಕೃತಿಗೆ ನೀವು ಮೊದಲು ಆದ್ಯತೆ ಕೊಡಬೇಕು. ನೀವು ಯಾವುದೇ ಶುಭ ಕಾರ್ಯ ಮಾಡಿದ್ರೆ ಪೂಜಾರಿಗಳನ್ನ, ಶುಭ ಕಾರ್ಯಗಳನ್ನ ಮಾಡಿದ್ರೆ ಒಡೆಯರ್ಗಳನ್ನ, ಶುಭ ಕಾರ್ಯಗಳನ್ನ ಮಾಡಿದಾಗ ಗೊರವಯ್ಯನವ್ರನ್ನ ಕರೆದು ಪ್ರಸಾದ ಮಾಡಿಸಿ ಅವ್ರೇನು ಮನಸಾರೆ ಆರೈಸ್ತಾರಲ್ಲ, ಆ ಹಾರೈಕೆ 1000 ರೂಪಾಯಿ ಲಕ್ಷ ರೂಪಾಯಿ ಕೊಟ್ಟು ಪೂಜೆ ಮಾಡಿಸಿದಂತ ಯಾವುದೇ ಪುರೋಹಿತ ಮನಸಾರೆ ಆರೈಸೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಆತ ಕಾಣಿಕೆ ನೋಡ್ ಬಂದಿರ್ತಾನೆ, ಇವರು ನಮ್ಮ ಮಕ್ಕಳು ಅಂತ ತಿಳಿದು ಬಂದಿರ್ತಾರೆ. ನಮ್ಮ ಮಕ್ಕಳು ಅಭಿವೃದ್ಧಿ ಆಗ್ಬೇಕು, ನಮ್ಮ ಮಕ್ಕಳು ಒಳ್ಳೇದಾಗ್ಬೇಕು, ದೇವರ ಪ್ರತಿನಿಧಿಗಳು, ಪಟ್ಟದ ಪೂಜಾರಿಗಳು. ಹಾಗಾಗಿ ನಿಮ್ಮ ನಿಮ್ಮ ಮನೆತನಗಳ ದೈವಿ ಕಾರ್ಯಗಳಿಗೆ ಪೂಜಾರಿಗಳಿಗೆ, ಒಗ್ಗೈನವರಿಗೆ, ಒಡೆಯರಿಗೆ, ಮಹಾರಾಯಿಗಳಿಗೆ ಆದ್ಯತೆಯನ್ನ ಕೊಡಬೇಕು. ಮತ್ತೆ ಅವರನ್ನು ಇವತ್ತಿನ ಕಾಲಕ್ಕೆ ಸುಧಾರಣೆ ಆಗ್ಬೇಕು ಅನ್ನೋ ಕಾರಣಕ್ಕೆ ಮಠದಿಂದ ಒಂದು ತರಬೇತಿ ಶಿಬಿರ ಇಟ್ಟಿದ್ವಿ. ಬಂದು ಕೆಲವರೆಲ್ಲ ಕಲಿತು ಬಹಳ ಖುಷಿ ಪಟ್ಟು ಹೋಗಿದ್ದಾರೆ. ಅದರ ಜೊತೆಗೆ ಇವತ್ತು ಹಲವಾರು ವೇದಿಕೆಗಳನ್ನ ನಿರ್ಮಾಣ ಮಾಡಿ ಹಲವಾರು ಚಿಂತಕರು ಬಂದು ಇಲ್ಲಿ ಉತ್ತಮ ವಿಷಯಗಳನ್ನ ಮಂಡಿಸಿ ಹೋಗಿದ್ದಾರೆ. ಇನ್ನು 1 ಗಂಟೆ ಹೆಚ್ಚು ಅಂತಂದ್ರೆ ಕಾರ್ಯಕ್ರಮ. ಆ 1 ಗಂಟೆಯಲ್ಲಿ ನೀವು ವಿಶೇಷವಾದಂತಹ ಕಲೆ ಇವತ್ತು ನೋಡಿದ್ವಿ. ಸಂಸ್ಕೃತಿಯ ವಿಭಿನ್ನತೆಯನ್ನ, ಗ್ರಾಮೀಣ ಸಂಸ್ಕೃತಿಯ ವಿಭಿನ್ನತೆ, ಜೇನು ಕುರುಬರ ಪ್ರದರ್ಶನ, ಜೊತೆಗೆ ದಟ್ಟಿ ಕುಣಿತ ನೀವು ನೋಡಿಲ್ಲ, ನಾನು ನೋಡಿಲ್ಲ. ದಟ್ಟಿ ಕುಣಿತ, ಡೊಳ್ಳು ಕುಣಿತ, ಈರ್ಕಾರ್ ಕುಣಿತ, ಗೊರವೈನವ್ರ ಕುಣಿತ, ಕರಣಿ ಕುಣಿತ, ಹೆಜ್ಜೆ ಕುಣಿತ, ಗೆಜ್ಜೆ ಕುಣಿತ, ಹೀಗೆ ಹಾಲ್ಮತ ಧರ್ಮದಲ್ಲಿ ಹಲವಾರು, ನಾನು ಲಿಸ್ಟ್ ಮಾಡಿದಂಗೆ ಸುಮಾರು 18 ಕಲಾ ತಂಡಗಳಿದಾವೆ. ನನಗೆ ರಾಜ್ಯ ಸರ್ಕಾರಗಳ ಮೇಲೆ, ಜನಪ್ರತಿನಿಧಿಗಳ ಮೇಲೆ ಬೇಸರ ಏನಕ್ಕೆ ಅಂತಂದ್ರೆ, ಎಲ್ಲೋ ಮಂಗಳೂರಲ್ಲಿರುವಂತ ಒಂದು ಕಲೆಯನ್ನ ರಾಜ್ಯ ಮಟ್ಟದ ಕಲೆ ಅಂತಂದ್ಬಿಟ್ಟು ಪ್ರತಿಬಿಂಬಿಸಿದರೆ ಅವರಿಗೆ ಮಾಶಾಸನಗಳನ್ನ ಕೊಡ್ತಾರೆ. ಆದ್ರೆ ಪೂಜಾರಿಗಳಿಗಾಗ್ಲಿ, ಗೊರವೈನವರಾಗ್ಲಿ, ಡೊಳ್ಳಿನ ಹಾಡುಗಾರರಿಗಾಗ್ಲಿ, ಡೊಳ್ಳಿನ ಕಲಾವಿದರಿಗಾಗ್ಲಿ ಮಾಶಾಸನ ಇಲ್ಲ, ಪೂಜಾರಿಗಳಿಗೆ ಮಾಶಾಸನ ಇಲ್ಲ. ಟೈಮ್ ಕೇಳಿದ್ರು ಸಹಿತನ ಕೊಡ್ಲಾರ್ದಷ್ಟು ಬ್ಯುಸಿಯಾಗಿ ಸರ್ಕಾರ ನಡೆಸುವಂತಹ ಜನಪ್ರತಿನಿಧಿಗಳು ಇರೋ ತನಕ ಅಂತವ್ರನ್ನ ಕಟ್ಕೊಂಡು ನಾವಾದ್ರೂ ಏನ್ ಮಾಡ್ಲಿ, ಜನಗಳನ್ನ ಸಂಘಟಿಸಿ ಮತ್ತೆ ಸರ್ಕಾರಗಳಿಗೆ ಎಚ್ಚರಿಸುವಂತಹ ಕೆಲಸವನ್ನ ಮಠ ಇವತ್ತು ಮಾಡಬೇಕಾಗೈತೆ. ಈ ಹಿನ್ನೆಲೆಯಲ್ಲಿ ಜನ ಸಮುದಾಯದ ಹಿತರಕ್ಷಣೆಯನ್ನು ಮಾಡುವಂತ ನಾಯಕರನ್ನ ನೀವು ಬೆಳೆಸಬೇಕು ಅನ್ನುವಂಥದ್ದು ನಮ್ಮ ಆಶಯ. ಸಮುದಾಯದಿಂದ ಬೆಳೆಯುವಂತ ನಾಯಕರಿಗಿಂತ ಸಮುದಾಯದ ಆಶಯಗಳನ್ನ, ಸಮುದಾಯದ ಅಭಿವೃದ್ಧಿಯ ಆಶಯಗಳನ್ನ ಇಟ್ಕೊಂಡಿರುವಂತಹ ನಿಮ್ಮ ನಿಮ್ಮ ಸ್ಥಳೀಯ ನಾಯಕರನ್ನ ನೀವು ಗೌರವಿಸಬೇಕು. ಸ್ಥಳೀಯ ನಾಯಕರು ಒಬ್ಬ ಜಿಲ್ಲಾ ಪಂಚಾಯತಿ ಇರ್ತಾನೆ, ಒಬ್ಬ ಯಾವ್ದೋ ತಾಲೂಕ್ ಪಂಚಾಯತಿ, ಯಾವ್ದೋ ಗ್ರಾಮ ಪಂಚಾಯತಿ, ಎಲ್ಲೋ MLA. ನೀವು ಸ್ಥಳೀಯ ಜನಪ್ರತಿನಿಧಿಗಳನ್ನ ಬೆಳೆಸಿಲ್ಲ ಅಂತಂದ್ರೆ ಇನ್ನೊಬ್ಬರನ್ನ ಬೆನ್ನತ್ತಿ ಹೋಗುವಂತಹ ಸಂದರ್ಭ ತಪ್ಪೋದಿಲ್ಲ. ಅವರಿಂದ ಮತ್ತೆ ನಮಗೆ ಯಾವುದೇ ರೀತಿಯ ನ್ಯಾಯ ಸಮುದಾಯಕ್ಕೆ ಸಿಗೋದಿಲ್ಲ, ಧಾರ್ಮಿಕವಾಗಿ ಸಾಮಾಜಿಕವಾಗಿ ಅನ್ನೋದನ್ನ ನಾವೆಲ್ಲರೂ ಅರ್ಥ ಮಾಡ್ಕೋಬೇಕು. ಮಠ ಸುಮ್ಮನೆ ಯಾವುದೇ ತೀರ್ಮಾನಗಳನ್ನ ಮಾಡಲ್ಲ. ಎಷ್ಟೇ ಕಷ್ಟ ಆದ್ರೂ, ಯಾರು ಏನೇ ಅಂದ್ರೂ ನಾವು ಸಮುದಾಯಕ್ಕೆ ಸರಿಯಾದ ದಾರಿಯನ್ನ ತೋರಿಸುವಂತ, 100 ಜನ ಬರ್ಲಿ, ಸಮುದಾಯಕ್ಕೆ ಸರಿಯಾದ ದಾರಿಯನ್ನ ತೋರಿಸುವಂತ ಹಿನ್ನೆಲೆಯಲ್ಲಿ ನಾವು ಜಾತ್ರೆಗಳನ್ನ, ಕಾರ್ಯಕ್ರಮಗಳನ್ನ ರೂಪಿಸ್ತೀವಿ ಹೊರತು ಜನ ಕೇಕೆ ಹೊಡೆಯಕ್ ಬರ್ತಾರೆ ಜನ ಅಥವಾ ಮತ್ತೊಂದಕ್ಕೆ ಬರ್ತಾರೆ ಜನ ಅನ್ನೋ ಕಾರಣಕ್ಕೋಸ್ಕರ ಕಾರ್ಯಕ್ರಮಗಳನ್ನ ರೂಪಿಸೋದಿಲ್ಲ. ಮತ್ತೆ ಶಿವರಾತ್ರಿಯಲ್ಲೂ ಸಾಮೂಹಿಕ ಲಗ್ನವನ್ನ ಇಟ್ಕೊಂಡಿದೀವಿ. ಯಾರಾದ್ರೂ ಇಲ್ಲಿ ಸುತ್ತಮುತ್ತ ಸಾಮೂಹಿಕ ಲಗ್ನದಲ್ಲಿ ಉಚಿತವಾಗಿ ಲಗ್ನ ಮಾಡ್ಕೊಂಡವರು ಹೆಸರನ್ನ ಬರೆಸ್ಬೇಕು ಮಠದಲ್ಲಿ. ಶಿವರಾತ್ರಿಯಲ್ಲಿ ಪ್ರತಿ ವರ್ಷ ಅದು ನಡೀತೈತೆ. ಮುಂದಿನ ದಿನಗಳಲ್ಲಿ ತೇರ್ ಮಾಡುವಂತಹ ಆಲೋಚನೆಯನ್ನು ಸಹಿತ ಐತೆ ಅನ್ನುವಂತದನ್ನ ಈ ಸಂದರ್ಭದಲ್ಲಿ ಹೇಳಿ, 3 ದಿವಸ ಸಾಹಿತ್ಯ ಸಮ್ಮೇಳನದಲ್ಲಿ ಹಲವಾರು ಸಾಹಿತಿಗಳು ಬಂದಿದ್ದಾರೆ, ಪೂಜಾರಿಗಳು ಬಂದಿದ್ದಾರೆ. ಅವರೆಲ್ಲರಿಗೆ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಬೇಕು. ನಾವು ಇಲ್ಲಿ ದಮ್ಮೂರು ಸೋಮಪ್ಪ ಮತ್ತೆ ಭೀಮಣ್ಣ ಮೇಟಿ ಅವ್ರನ್ನ ಹಾಕೊಂಡಾಗ ಬಹಳ ಮಂದಿ ನನ್ನ ಮೊಬೈಲಿಗೆ ಅವ್ರ ಹೆಸರು ಹಿಂಗೆ ಟಿಕ್ ಮಾಡಿ, ಇವರೇನು ಬ್ರಹ್ಮನ ಮಕ್ಕಳೇ, ಎಂತ ಅಸೂಯೆ. ಒಬ್ಬನಾದ್ರೂ ಭೀಮಣ್ಣ ಮೇಟಿ ಕಟ್ಟಿರುವಂತಹ ಸಂಸ್ಥೆಯನ್ನ ಇಡೀ ರಾಜ್ಯದಲ್ಲಿ ತೋರಿಸ್ರಿ. ಅವರೆಲ್ಲ ಕೆಲವೊಂದು ಕರೆದಿದ್ದೀನಿ. ಸಂಸ್ಥೆಯನ್ನ ಕಟ್ಟಿ ಪ್ರತಿ ವರ್ಷ ನೂರಾರು ವಿದ್ಯಾರ್ಥಿಗಳಿಗೆ, ಇನ್ನೊಬ್ರಿಗೆ ತಗೊಳ್ಳೋದಕ್ಕಿಂತ ಬಡ ಹುಡುಗರಿಗೆ ಉಚಿತವಾಗಿ, ಹಲವಾರು ಕಷ್ಟದ ಹುಡುಗರಿಗೆ ಕಡಿಮೆ ಖರ್ಚಿನಲ್ಲಿ ಶಿಕ್ಷಣ ಕೊಡ್ತಾ ಈ ಭಾಗದಲ್ಲಿ ರಾಜಕೀಯವಾಗಿ ಬೆಳೀತಿರುವಂತಹ ವ್ಯಕ್ತಿಯನ್ನ ನಾವು ಗೌರವಿಸ್ಲಿಲ್ಲ ಅಂತಂತಂದ್ರೆ, ನಾವು ಗುರುತಿಸ್ಲಿಲ್ಲ ಅಂತಂದ್ರೆ ಬೆಂಗಳೂರು ಮೈಸೂರು ಭಾಗದವ್ರು ಗುರುತಿಸಿ ಬೆಳೆಸ್ತಾರೇನು? ಹಾಗಾಗಿ ಈ ಭಾಗದಲ್ಲಿ ಬೆಳೀತಾ ಇರುವಂತ ಬಹಳ ದೊಡ್ಡ ಪ್ರತಿಭೆಯಾಗಿ ಬೆಳೀತಾ ಇದ್ದಾರೆ. ಅವರನ್ನ ಆಶೀರ್ವಾದ ಮಾಡೋದು ನಮ್ಮ ಧರ್ಮ, ಗೌರವಿಸೋದು ನಮ್ಮ ಧರ್ಮ. ಹಾಗಾಗಿ ಅವರಿಗೆ ಚಪ್ಪಾಳೆ ತಟ್ಟಿ ಗೌರವಿಸ್ಬೇಕು. ಮತ್ತೆ ದಮ್ಮೂರು ಸೋಮಪ್ಪ, ನಿಮಗೆ ಗೊತ್ತಿರ್ಲಿ, ನೀವೆಲ್ಲ ನಮ್ಮ ಹತ್ರ ಬರ್ತೀರಿ, ರಾಜಕಾರಣಿಗಳ ಹತ್ರ ಹೋಗ್ತೀರಿ. ನಮ್ಮ ಮೀಸಲಾತಿಯಲ್ಲಿ ಬೇರೆಯವರು ಅಧ್ಯಕ್ಷರಾಗ್ತಾ ಇದ್ದಾರೆ, ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗ್ತಿದ್ದಾರೆ, ಜಿಲ್ಲಾ ಪಂಚಾಯತಿ ಅಧ್ಯಕ್ಷರಾಗ್ತಿದ್ದಾರೆ ಅಂತ ನೀವು ಅಲ್ಲಲ್ಲಿ ಅಲ್ಲಲ್ಲಿ ನಮ್ಮ ಹತ್ರ ಬರ್ತಾ ಇರ್ತೀರಿ. 2A ಮೀಸಲಾತಿಯಲ್ಲಿ ಪ್ರಬಲ ವರ್ಗದವರು ಅನುಭವಿಸ್ತಾ ಇದ್ದಾರೆ ಅನ್ನುವಂತ ವಾದವನ್ನ. ಆದ್ರೆ ಅದಕ್ಕೆ ಉತ್ತರ ಕಂಡುಕೊಂಡಂತಹ ರಾಜ್ಯದ ಏಕೈಕ ವ್ಯಕ್ತಿ ಯಾರಪ್ಪ ಅಂದ್ರೆ ದಮ್ಮೂರು ಸೋಮಪ್ಪ. ಕೋರ್ಟಿಗೆ ಹೋಗಿ ಇನ್ನೊಂದು ಯಾವುದೇ ಸಮುದಾಯ, ಪ್ರಬಲ ಸಮುದಾಯ 2A ವರ್ಗದಲ್ಲಿ ದುರ್ಬಳಕೆ ಮಾಡ್ಕೋಬಾರ್ದು ಅಂತಂದ್ಬಿಟ್ಟು ಹೈಕೋರ್ಟ್ ನಲ್ಲಿ ಸ್ಟೇ ತರಿಸಿ ಅದಕ್ಕೆ ನ್ಯಾಯವನ್ನು ಒದಗಿಸುವಂತಹ ಸಾಮಾನ್ಯ ಮನುಷ್ಯ ಮತ್ತೆ ದೊಡ್ಡ ಕೆಲಸವನ್ನ ಮಾಡುವಂತಹ ಮನುಷ್ಯ. ಅಲ್ಲಿ ಹಲವಾರು ಕೆಲಸ ಕಾರ್ಯಗಳನ್ನ ಸಮುದಾಯದ ಸಹಕಾರದೊಂದಿಗೆ ದಮ್ಮೂರು ಸೋಮಪ್ಪನ ಮಾಡ್ತಾ ಇದ್ದಾರೆ. ಅವರಿಗೆ ಚಪ್ಪಾಳೆ ತಟ್ಟಿ ಅಭಿನಂದನೆಯನ್ನ ಸಲ್ಲಿಸಿ. ಮತ್ತೆ ರಾಸಯ್ಯನವರು ಬಂದಿದ್ದಾರೆ, ಅವರಿಗೆ ತೆಲುಗು, ನಿಮಗೆ ತೆಲುಗು ಎಲ್ಲ ಅರ್ಥ ಆಗುತ್ತಾ? ಅವರೊಂದು 10 ನಿಮಿಷ ಮಾತಾಡ್ತೀವಿ, ಒಂದ್ 5 ನಿಮಿಷ ಮಾತಾಡ್ತೀವಿ ಅಂತಿದ್ದಾರೆ. ಬಹಳ ದೊಡ್ಡ ಸುಮಾರು ಹೇಳಿದ್ರಲ್ಲ, ಅವರ ಕಾದಂಬರಿ ಮೇಲೆ ಆಂಧ್ರದಲ್ಲಿ ಚಲನಚಿತ್ರಗಳಾಗಿದ್ದಾವೆ. ಸುಮಾರು 60ಕ್ಕೂ ಹೆಚ್ಚು ಪುಸ್ತಕಗಳನ್ನ ಅವರು ಬರೆದಿದ್ದಾರೆ. ಸುಮಾರು ಅವರ 2-3 ಪುಸ್ತಕಗಳು ಹಲವಾರು ಭಾಷೆಗಳಿಗೆ ತರ್ಜುಮೆ ಆಗಿದ್ದಾವೆ. ಅಂತ ಮಹನೀಯರನ್ನ ನಾನು ಪ್ರತಿ ವರ್ಷ ಮಾಡುವಂತ ಪ್ರಶಸ್ತಿ ಕೊಡಬೇಕು ಅನ್ನುವಂತ ಆಲೋಚನೆ ಈ ವರ್ಷ ಅವರಿಗೆ ಸನ್ಮಾನವನ್ನ ಇಟ್ಕೊಂಡಿದೀವಿ. ಅವರೊಂದೆರಡು ಮಾತನ್ನ ನಾವು ಕೇಳಬೇಕಾಗೈತೆ. ನಮ್ಮ ಹಾಸನದಿಂದ ಬಹಳ ದೊಡ್ಡ ದೂರದಿಂದ ಹಾಸನ ಒಂದು ದಿವಸನೇ ಬೇಕು. ಹಾಸನದ ಅಭಿವೃದ್ಧಿ, ಅದಕ್ಕೇನಂತಾರೆ, ಹಾಸನ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಅಧ್ಯಕ್ಷರಾಗಿ ಆಯ್ಕೆಯಾದ್ಮೇಲೆ ಮಠಕ್ಕೆ ಬಂದಿರಲಿಲ್ಲ. ಮಠಕ್ಕೆ ಬಂದು ಗೌರವವನ್ನು ಸ್ವೀಕಾರ ಮಾಡೋದಕ್ಕೆ ನಾವು ಪಟೇಲ್ ಅವರು, ಶಿವಪ್ಪಲ್ಲ, ಪಟೇಲ್ ಶಿವಪ್ಪನವರು ಬಂದಿದ್ದಾರೆ. ಅವರಿಗೂ ಚಪ್ಪಾಳೆ ತಟ್ಟಿ ಅವರನ್ನ ಆಮೇಲೆ ಸನ್ಮಾನಿಸೋಣ. ಇದರ ಜೊತೆಗೆ ದಟ್ಟಿ ಕುಣಿತವನ್ನ ನಾವು ಆಮೇಲೆ ಒಂದೆರಡು ಮೂರು ಮಂದಿ ಮಾತಾಡಿದ ಮೇಲೆ ಪೂಜ್ಯರು ಬಂದಿದ್ದಾರೆ. ಅವರು ಅನಾರೋಗ್ಯಕ್ಕೆ ಒಳಗಾಗಿ ಮತ್ತೆ ಸುಧಾರಿಸಿ ನಮ್ಮ ಮಠಕ್ಕೆ ಈ ವರ್ಷ ಬಂದಿದ್ದಾರೆ. ಅವರ ಆಶೀರ್ವಚನವನ್ನ ಕೇಳಿ ಈ ಕಾರ್ಯಕ್ರಮವನ್ನ ಮುಕ್ತಾಯ ಮಾಡೋಣ ಒಂದೂವರೆ, ಒಂದು ಗಂಟೆ, ಒಂದು ಗಂಟೆಯಲ್ಲಿ. ಜೊತೆಗೆ ವಿಶೇಷವಾಗಿ PhD ಹುಡುಗರು ಬಹಳ ದೊಡ್ಡ ಶಕ್ತಿ ಅವ್ರ ಸಮಾಜಕ್ಕೆ. ಸುಮಾರು 15 ಹುಡುಗರು ಇವತ್ತು ಇಲ್ಲಿ ಬಂದಿದ್ದಾರೆ. ಆ 15 PhD ಪಡೆದಿರುವಂತಹ ಹುಡುಗರಿಗೆ ಅವರು KAS ಸಮ, PhD ಪಡೆದವರು ಅಂತಂದ್ರೆ KASಗೆ ಸಮಾನಾಂತರವಾದಂತಹ ಅಧಿಕಾರ ಮತ್ತು ಸ್ಥಾನ ಅಂತ ಅವರು ಬಹಳಷ್ಟು ಜನ 15 ಮಂದಿ ಇದ್ದಾರೆ. ಅವರಿಗೆ ಸನ್ಮಾನದ ಜೊತೆಗೆ ಆ PhD students ನಲ್ಲಿ ಒಬ್ರು ಮಠದ ಭಕ್ತರು ಒಬ್ರು ಕನಕ ಪೀಠ ಶೆಫರ್ಡ್ ಅನ್ನುವಂತ ವೆಬ್ಸೈಟ್ ಅನ್ನ, ಕನಕ ಪೀಠ ಅನ್ನುವಂತಹ ಒಂದು ಆ್ಯಪ್ ಅನ್ನ ನೀವು ನಾಳೆ ಮುಂದಿನ ದಿನಗಳಲ್ಲಿ ಮೊಬೈಲ್ನಲ್ಲೇ ಆ್ಯಪ್ ಕನಕ ಪೀಠದ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು ಮಠದ ಚಟುವಟಿಕೆಗಳನ್ನ ನೋಡುವಂತ ಒಂದು ಆ್ಯಪ್ ಅನ್ನ ಮತ್ತೆ ವೆಬ್ಸೈಟ್ ಅನ್ನ ಫ್ರೀ ಆಗಿ ಮಾಡಿಕೊಟ್ಟಿದ್ದಾರೆ. ಮಠದ ಭಕ್ತರು ಅವರು ತಮ್ಮ ಸ್ಟೂಡೆಂಟ್ಸ್ ಇಂದನ ಅವ್ರನ್ನ ಸನ್ಮಾನ ಅವ್ರನ್ನೆಲ್ಲರನ್ನ ನಾವು ಬಿಡುಗಡೆ ಮಾಡಿ ನೋಡೋಣ ಅನ್ನುವಂಥ ಮಾತನ್ನು ಹೇಳಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವಂತಹ ಎಲ್ಲರಿಗೆ ಬಂದಿದ್ದಾರೆ.
ಈಗ ಬಂದ್ರು ಸರ್, ಇಬ್ರು ಬಂದ್ರು.
ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಅವರು ಮಾಜಿ ಸಚಿವರು, ಕಾಂಗ್ರೆಸ್ ಪಕ್ಷದ ಜಿಲ್ಲಾ ಅಧ್ಯಕ್ಷರು ಕೊಪ್ಪಳ ಮಹನೀಯರು. ನಾವು ರಾಜಕಾರಣಿಗಳು ನಾನು ಕರೆದಿಲ್ಲ, ಆದ್ರೆ ಮಠದ ಭಕ್ತರಾಗಿ ಅವರು ಯಾವಾಗಿಂದ ನಾನು ಸಿಂಧನೂರಾಗಿದ್ದಾಗಿಂದನೂ ಅವರು ಕರೀಲಿ ಕರೀದೇ ಇರ್ಲಿ, ಸಿಂಧನೂರಾಗಿ ಕಾರ್ಯಕ್ರಮ ಪ್ರಾರಂಭ ಮಾಡಿದಾಗನು ಅವ್ರದೇ ಮೊದಲನೇ ಬೋಣಿಗೆ. ಇಲ್ಲಿ ನಾನು ತಿಂತಣಿ ಬ್ರಿಡ್ಜ್ನ ಬಂದು ಕೆಲಸ ಕಾರ್ಯ ಮಾಡಿದಾಗ್ಲೂ ಅವ್ರದೇ ಬೋಣಿಗೆ. ಫಸ್ಟ್ ನಾವು ರಸ್ತೆ ಮಾಡ್ಬೇಕಾದ್ರೆ ಗುರು ಇಲ್ಲೇನೋ ಹೋಗ್ಬೇಕಾದ್ರೆ ಒಂದು ಐದು ನಮಗೆ ಇನ್ನೊಂದು ಬಹಳ ನೆನಪ ಮರಿಲಾರ್ದ ಒಂದು ಸಂಗತಿ ಅಂತಂದ್ರೆ, ಗುಲ್ಬರ್ಗದಲ್ಲಿ ಒಂದು ಹಾಸ್ಟೆಲ್ ಐತಿ. ಆ ಹಾಸ್ಟೆಲ್ ಅನ್ನ ಕಟ್ಟಿಸ್ಬೇಕಾದ್ರೆ ಸಿದ್ದನಗೌಡರು, ಬಹಳಷ್ಟು ಜನ ಅವಾಗ ಕುರುಬ ಸಂಘದ ಪದಾಧಿಕಾರಿಗಳಿದ್ರು. ಅವರು ಪ್ರತಿ ವಾರ ನಮ್ಮನ್ನು ಕರೀತಾ ಇದ್ರು ಮನೆ ಮನೆಗೆ ಹೋಗಿ ಭಿಕ್ಷೆ ಮಾಡೋದಕ್ಕೆ. ನಾನು ಅವಾಗ ಸಿಂಧನೂರ್ನಾಗಿದ್ದೆ. ಅಲ್ಲಿಂದ ಸಿಂಧನೂರಿಂದ ಗುಲ್ಬರ್ಗಕ್ಕೆ ಹೋಗೋಕೆ ನನಗೆ ಡೀಸೆಲ್ಗೆ ಹಾಕಿಸ್ಕೊಂಡು ಹೋಗೋಕೆ ದುಡ್ಡು ಕೆಲವೊಂದ್ಸರಿ ಇರ್ತದೆ, ಕೆಲವೊಂದ್ಸರಿ ಇರ್ತಿರ್ಲಿಲ್ಲ. ಹೆಂಗ್ ಮಾಡೋಣ, ಭಕ್ತರ ಮನೆಗೆಲ್ಲ ಬರ್ತೀನಿ ಅಂತ ಹೇಳ್ಬಿಟ್ಟಿದೀನಿ, ಡೀಸೆಲಿಗೆ ರೊಕ್ಕ ಇಲ್ಲ ಅಂತ ಹೇಳಿ ಹಂಗೆ ಹೋಗೋಣ ನೋಡೋಣ ಅಂತ ಅಂದ್ಬಿಟ್ಟು ಅಲ್ಲಿಂದ ಹೊರಟೆ ಸಿಂಧನೂರಿಂದ. ಶಾಪುರ ಸಮೀಪ ಸಮೀಪ ಬಂದಾಗ ಹೆಂಗ್ ಮಾಡೋದು, ಶಾಪುರಕ್ಕೆ ಖತಮ್ ಅದು ಡೀಸೆಲ್ ಮುಂದೆ ಹಾಕಿಸ್ಕೊಂಡು ಹೋಗಕ್ ರೊಕ್ಕ ಇಲ್ಲ. ಎಷ್ಟು ಇದು 15 ವರ್ಷದ ಹಿಂದೆ, 15 ವರ್ಷದ ಹಿಂದೆ. ಅದೇ ಸಮಯಕ್ಕೆ ನಾನು ಅಲ್ಲಿ ಗಾಡಿ ನಿಲ್ಲಿಸಿದ್ದೆ. ಅಮರೇಗೌಡರು ಆ ಕಡೆಯಿಂದ ಬಂದ್ರು, ಗಾಡಿಯಿಂದ ಬಂದು ನಮಸ್ತೆ ಮಾಡಿ ಅವ್ರು ಅವಾಗ್ಲೂ 5,000 ರೂಪಾಯಿ ಕೊಟ್ರು. ಆಗ ಮತ್ತೆ ಅದನ್ನ ದೇವರು ಹೆಂಗೆ ನಮಗೆ ಇದ್ ಮಾಡ್ತಾನೆ ಅಂತ ಅನಿರೀಕ್ಷಿತವಾಗಿ ಅವ್ರು ಬಂದು ಕೊಟ್ರು. ಅದನ್ನ ಮತ್ತೆ ಡೀಸೆಲ್ ಹಾಕಿಸ್ಕೊಂಡು ಅಲ್ಲಿ ಭಿಕ್ಷೆ ಮಾಡಿ ಇವತ್ತಲ್ಲಿ ಸುಮಾರು ಬಿಲ್ಡಿಂಗ್ ನಡೆದೈತೆ ಅನ್ನೋದಕ್ಕೆ ಗುರುಗಳು ಮುಂದಿದ್ದ ಕಾರಣ ಕುರುಬ ಸಂಘದವರು ಕಲಬುರಗಿಯಲ್ಲಿ ಒಂದು ಒಳ್ಳೆ ಹಾಸ್ಟೆಲ್ ಅನ್ನ ಕಟ್ತಾ ಇದ್ದಾರೆ. ಮುಂದಿನ ದಿನಗಳಲ್ಲಿ ಅದು ಉಪಯೋಗನೂ ಆಗ್ತದೆ ಅನ್ನೋ ಮಾತೇಳಿ ಅವರು ಬಂದಿದ್ದಾರೆ. ಮತ್ತೆ ಬಸವಂತರಾಯ್ ಕುರಿ ಒಳ್ಳೆ ಮಾತುಗಾರರು, ಆಡಳಿತಾಧಿಕಾರಿಗಳು, ಅವರು ಶಿಕ್ಷಣ ಸಂಸ್ಥೆ ಬಹಳ ಚೆನ್ನಾಗಿ ಕಟ್ಟಿದ್ದಾರೆ, ಅವರು ಬಂದಿದ್ದಾರೆ. ಅವರಿಗೆ ಸ್ವಾಗತವನ್ನ ನಾವು ಕೋರೋಣ. ಸ್ವಲ್ಪ ಹೊತ್ತು ನೀವು ಸಮಾಧಾನದಿಂದ ಕುಂತು ನಮ್ಮಲ್ಲಿ ಊಟಕ್ಕೆ ಆದ್ಯತೆ ಕೊಡುವಷ್ಟು, ಜೈಕಾರಕ್ಕೆ ಆದ್ಯತೆ ಕೊಡುವಷ್ಟು ಮಾತುಗಳಿಗೆ ಕೊಡೋದಿಲ್ಲ. ಒಂದು ಅರ್ಧ ಗಂಟೆ ಒಂದು ತಾಸು ಕುಂದ್ರಿ, ಒಳ್ಳೆ ವಿಚಾರಗಳನ್ನ ಕೇಳ್ಕೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸೋಣ. ನಮ್ಮ ಮಠದ ವಿಚಾರಗಳ ಜೊತೆಗೆ ಸದಾ ನಿಲ್ಲುವಂತ ನಿಮ್ಮೆಲ್ಲರಿಗೆ ಬೀರಪ್ಪನ, ರೇವಣ ಸಿದ್ಧನ, ಮೈಲಾರಲಿಂಗನ ಆಶೀರ್ವಾದವನ್ನು ನಾನು ಪ್ರಾರ್ಥನೆ ಮಾಡಿ ನನ್ನ ಮಾತನ್ನು ಮುಗಿಸ್ತೇನೆ. ಶಿವಾಯ ನಮಃ. ಮಾಧ್ಯಮದವರಿಗೂ ಸಹಿತ ನಾನು ಈ ವರ್ಷ ಯಾರಿಗೂ ಹೇಳೇ ಇರಲಿಲ್ಲ.
ಕಾಣಿರೋ ಕೂಡಲ ಸಂಗರ ಶರಣ, ಕೂಡಲ ಸಂಗರ ಶರಣರ ಕಾಯಕವೇ ಕೈಲಾಸ ಕಾಣಿರೋ.